Kannadathi Kiran raj ಅವರಿಗೆ ನೋಡಿ ಎಂತ ಒಂದು ದುರ್ಸ್ಥಿತಿ ಬಂದಿದೆ. ನಿಜಕ್ಕೂ ನಿನ್ನೆ ಆರಾಮಾಗಿ ಚೆನ್ನಾಗೇ ಇದ್ರು. ಹಾಸನ್ ಅಂದ್ಬಿಟ್ಟು ಬೇರೆ ಬೇರೆ ಊರೆಲ್ಲವೂ ಕೂಡ ಸುತ್ತಾಡ್ತಾ ಇದ್ರು. ಮತ್ತೆ ಗಣೇಶೋತ್ಸವಕ್ಕೂ ಕೂಡ ಬಂದಿದ್ರು. ಕನ್ನಡತಿ Kiran raj ಅಂತಾನೆ ಮನೆ ಮಾತಾಗಿದ್ರು. ಸದ್ಯಕ್ಕೆ ರಾಣಿ ಸಿನಿಮಾದ ಒಂದು ಪ್ರಮೋಷನ್ ಅಲ್ಲಿ ಸಹ ಬ್ಯುಸಿ ಆಗಿದ್ರು. ಒಂದು ಸಿನಿಮಾ ಕೂಡ ತೆರೆ ಕಾಣುತ್ತಿದೆ. ಆದ್ರೆ ನೋಡಿ, Kiran raj ಅವರಿಗೆ ಕಾರು ಅಪಘಾತವಾಗಿದ್ದು ಕಂಪ್ಲೀಟ್ ಆಗಿ ಕಾರು, ಒಂದು ಬೆನ್ಸ್ ಕಾರು ಫುಲ್ ಜಖಂ ಆಗಿದೆ. ಇದರ ಒಂದು ಪರಿಣಾಮ ನಟನ ಒಂದು ಎದೆಯ ಭಾಗಕ್ಕೆ ಭಾರಿ ಗಾತ್ರದ ಪೆಟ್ಟು ಆಗಿದೆ. ಕೆಂಗೇರಿ ಹತ್ತಿರ ಬೆಂಗಳೂರು ಆಸ್ಪತ್ರೆಯಲ್ಲಿ Kiran raj ಅವರನ್ನ ದಾಖಲು ಮಾಡಲಾಗಿದೆ. ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಅವರಿಗೆ ಚಿಕಿತ್ಸೆಯು ಕೂಡ ಮುಂದುವರೆದಿದೆ ಎನ್ನಿದ್ದಾರೆ. ರಾಣಿ ಚಿತ್ರದ ಒಂದು ಕಂಪ್ಲೀಟ್ ಆಗಿ ಪ್ರಮೋಷನ್ ಅಲ್ಲಿ ಕೂಡ ಬ್ಯುಸಿ ಆಗಿದ್ರು. ಇದೇ ಯಾವುದೇ ಒಂದು ಟೈಮ್ ನಲ್ಲಿ ಪ್ರಯಾಣ ಮಾಡುತ್ತಿದ್ದಂತ ಟೈಮ್ ಕಾರು ಡ್ರೈವರ್ ಪ್ರಯಾಣ ಮಾಡುತ್ತಿರುವಂತಹ ಟೈಮ್ ನಲ್ಲಿ ಕಾರು ಡ್ರೈವರ್ ಡಿಕ್ಕಿ ಹೊಡೆದಿದ್ದರಿಂದ ಕಾರು ಫುಲ್ ಕಂಪ್ಲೀಟ್ ಆಗಿ ಜಖಂ ಆಗಿದೆ. ನಟನ ಎದೆಯ ಭಾಗಕ್ಕೆ ತೀವ್ರವಾಗಿ ಪೆಟ್ಟಾಗಿದೆ ಅಂತ ಕೂಡ ತಿಳಿಸಿದ್ದಾರೆ. ಇನ್ನ Kiran raj ಅವರ ಜೊತೆಯಲ್ಲಿ ಪ್ರಯಾಣ ಮಾಡುತ್ತಿದ್ದಂತ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಸೀಟ್ ಬೆಲ್ಟ್ ಅನ್ನು ಹಾಕಿದ್ರು, ಸೊ ಬಚಾವಾಗಿದ್ದಾರೆ. Kiran raj ಅವರಿಗೆ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಸ್ವಲ್ಪ ನೋವು ಆಗಿದೆ. ಅದಕ್ಕೋಸ್ಕರ ಅವರು ಚಿಕಿತ್ಸೆಗೆ ಒಳಗಾಗಿದ್ದಾರೆ. ಕನ್ನಡತಿಯಲ್ಲಿ ಹರ್ಷ ಪಾತ್ರದ ಮೂಲಕ ತುಂಬಾನೇ ಗಮನ ಸೆಳೆದಿದ್ರು Kiran raj ಅವರು. ಈಗ ಸ್ಯಾಂಡಲ್ವುಡ್ ನಲ್ಲೂ ಸಹ ಮಿಂಚ್ತಾ ಇದ್ದಾರೆ. ರಾಣಿ ಸಿನಿಮಾದಲ್ಲಿಯೂ ಕೂಡ ಈಗ ಸಿನಿಮಾ ಕಂಪ್ಲೀಟ್ ಆಗಿ ರಿಲೀಸ್ಗೆ ರೆಡಿ ಆಗಿದೆ. ನಾಳೆ ರಿಲೀಸ್ ಆಗ್ತಿದೆ ಒಂದು ಸಿನಿಮಾ. ಇವತ್ತು ನೋಡಿ ಖುಷಿಯಲ್ಲಿದ್ದಂತ Kiran raj ಅವರು ಆಸ್ಪತ್ರೆಗೆ ಸೇರಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ.